ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ಈ ಒಂದು ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ಈ ಒಂದು ಸರಣಿ ಇವತ್ತಿಗೆ ಈಗ 450 ಎಪಿಸೋಡ್ಗಳನ್ನ ಪೂರೈಸಿದೆ. ಇದಕ್ಕೆ ಕಾರಣರಾಗಿರುವಂಥ ನಿಮಗೆ ಮತ್ತು ನಮ್ಮ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ಧನ್ಯವಾದಗಳು ಮತ್ತು ಅಭಿನಂದನೆಗಳು ಸರ್. 450 ಎಪಿಸೋಡ್ಸ್. ಮೊನ್ನೆ ನಾನು ಹಿಂಗೆ ಯೋಚನೆ ಮಾಡ್ತಿರ್ಬೇಕಾದ್ರೆ ಇದು ಮಹಾಭಾರತ ಮುಗಿದೋಗ್ಬಿಡುತ್ತಾ, ಒಂದು ಯಾವುದೋ ಒಂದು ಟೈಮಲ್ಲಿ ಮುಗಿಲೇಬೇಕಲ್ಲ, ಓ ಮುಗಿದ ಬಿಡುತ್ತಾ, ಹಾಗಾದ್ರೆ ಗೌರೀಶ್ ಅಕ್ಕಿ ಸ್ಟುಡಿಯೋ ಮಹಾಭಾರತ ಇರಲ್ವಾ ಅಂದಾಗ ನನಗೆ ಒಂದು ಸ್ವಲ್ಪ ಒಳಗಡೆ ಏನೋ ಒಂದು ಬೇಜಾರಾಗೋಯ್ತು.
ಹೌದು,
ಅಯ್ಯೋ ಹೌದಲ್ಲ, ಇದು ಹೆಂಗಾಗಿದೆ ಅಂದರೆ ಇದು ಗೌರೀಶ್ ಅಕ್ಕಿ ಸ್ಟುಡಿಯೋ ಅಂದರೆ ಮಹಾಭಾರತ ರಹಸ್ಯಗಳನ್ನ ಥರ ನನಗೆ ಆಗಿದೆ, ನನಗೆ ಹಂಗಾಗ್ಬಿಟ್ಟಿದೆ, ನೋಡೋರ್ಗೆ ಎಷ್ಟು ಆಗಿದೆ ಗೊತ್ತಿಲ್ಲ, ಎರಡೂ ಒಂಥರ ಇಂಟಿಗ್ರಲ್ ಪಾರ್ಟ್ ಒಂದ್ರದೊಂದು ಹಂಗಾಗ್ಬಿಟ್ಟಿದೆ. ಬಟ್ ಮುಗಿಯೋದಂತೂ ಖಂಡಿತ, ಬಟ್ ಮುಗಿಲೇಬೇಕು, ಎಲ್ಲವೂ ಒಂದು ಶುರು ಆಗಿದೆ ಅಂದಮೇಲೆ ಅದು ಮುಗಿಲೇಬೇಕು.
ಮುಗಿಲೇಬೇಕಲ್ಲ, ಮುಗಿಲೇಬೇಕು.
ಬಟ್ ಮುಗಿದ ಮತ್ತೇನು ಶುರು ಆಗುತ್ತೆ ಅನ್ನೋದಷ್ಟೇ ಪ್ರಶ್ನೆ, ಅದು ಒಂದೇ ಕುತೂಹಲ ಇರುವಂಥದ್ದು. ಸೊ ಹೀಗಾಗಿ ನಾನು 450 ಎಪಿಸೋಡ್ಗಳನ್ನ ಮುಗಿಸಿರೋದು ಇದು ನಿಮಗೆ ಆಶ್ಚರ್ಯ ಆಗುತ್ತೋ ಇಲ್ಲ ಗೊತ್ತಲ್ಲ, ನನಗೂ ಆಶ್ಚರ್ಯ ಆಗುತ್ತೆ, ಸರ್ಗೂ ಆಶ್ಚರ್ಯ ಆಗುತ್ತೆ.
ಹೌದು, ನನಗೂ ಆಶ್ಚರ್ಯ ಆಗುತ್ತೆ. ಹೌದು,
We never thought and
ಖಂಡಿತವಾಗಿಯೂ ಇಷ್ಟೆಲ್ಲ ದೂರ ಬರ್ತೀವಿ ಅನ್ನೋದೆಲ್ಲ ಗೊತ್ತೇ ಇರಲಿಲ್ಲ. ಅವರೇ ಕಾರಣ ಅಂತ ಅನ್ಸತ್ತೆ.
ಹೌದೌದು,
ಅವರು ಅಷ್ಟು ನೋಡ್ಕೊಂಬರದೇ ಇದ್ದಿದ್ರೆ ನಾವು ಯಾವತ್ತೋ ಒಂದು ದಿವಸ ಮುಗಿಸ್ಬೇಕಾಗ್ತಿತ್ತು ಅದನ್ನು ಅಂತ.
ಕರೆಕ್ಟ್,
ಹಾಗಾಗಿ ಅವ್ರು ಅದನ್ನು ತಗೊಂಡು ಹೋದರು ಅಷ್ಟು ಕಾಲ.
ಎಸ್ ಎಸ್ ಎಸ್. ನೋಡೋದು ಮತ್ತು ಆ ನೋಡಿದ ಮೇಲೆ ಒಂದು ಪ್ರತಿಕ್ರಿಯೆ, ಒಂದು ಪ್ರತಿಸ್ಪಂದನೆ ಮತ್ತು ಎದುರು ನೋಡ್ತಾ ಇದೀವಿ ನಾವು ಅನ್ನೋದು ಇದೆಯಲ್ಲ ನಮಗೆ, ಅಂದ್ರೆ ಒಂದು ಕೊಡಕೊಳ್ಳುವಿಕೆ ಒಂದು ಶುರು ಆಯ್ತಲ್ವ, ಅದು ನಮಗೆ ಅಲ್ಲಿ ನಮಗೂ ಕಟ್ಟ ಹಾಕ್ತದು.
ಹೌದು ಹೌದು,
ನಾವು ಅದನ್ನ ಮಾಡೋಣ ಬಿಡು ಅನ್ನೋ ಥರ ಆಗಲಿಲ್ಲ, we have to do it ಅನ್ನೋ ಥರ.
ಇಲ್ಲ ಅದನ್ನ ನೀವು ಹೇಳ್ದ ನಮ್ಮನ್ನು ಕಟ್ಟಿ ಆಗ್ತದು. ಅಂದರೆ ಇಲ್ಲೂ ಕೆಳಗಡೆ ಲೈಕ್ ಮಾಡಿದ್ರು, ಕಮೆಂಟ್ ಮಾಡಿದ್ರು, ಮಾತಾಡಿದ್ರು. ಆಮೇಲೆ ತುಂಬ ಜನ ಸಿಕ್ಕ ಸಿಕ್ಕಲ್ಲಿ ಅದ್ರ ಬಗ್ಗೆ ಮಾತಾಡಿದ್ರು, ನಾವು ನೋಡ್ತಾ ಇದ್ದೀವಿ ಅಂತ ಹೇಳೋದು.
ಹೌದು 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 ಹೌದು.
ಅದು ಅಂದರೆ ಎಲ್ಲ ವರ್ಗದವರು ಅಂತ, ಬೇರೆ ಬೇರೆ ಥರದವರು ಅಂತ. ಯಾರೋ ಲೇಖಕರು ಹೇಳಿದ್ರು, ಯಾರೋ ವಿದ್ವಾಂಸರು ಹೇಳಿದ್ರು, ಯಾರೋ ನಿರ್ದೇಶಕರುಗಳು ಹೇಳಿದ್ರು.
ನಿರ್ದೇಶಕರು ಹೇಳಿದರು.
ಎಲ್ಲೋ ಎಲ್ಲೋ ಒಂದು ಕಡೆ ಹೋಗ್ತಾ ಇದ್ದೆ, ಪೊಲೀಸ್ ಆಫೀಸರ್ ಒಬ್ಬರು ಹೇಳಿದ್ರು, ಡ್ಯೂಟಿ ಡ್ರೆಸ್ಸಲ್ಲಿದ್ದವರು, ನಿಮ್ಮಿದನ್ನು ನೋಡ್ತೀವಿ ಅಂತ.
ಓಕೆ
ಆಟೋ ಹತ್ತಿದ್ರೆ ನೀವು ಮಹಾಭಾರತ ಚೆನ್ನಾಗಿ ಹೇಳ್ತೀರಿ ಸರ್ ಅಂತ ಎಷ್ಟು ಸಲ ಕೇಳಿದ್ದೀನಿ ನಾನು ಬೆಂಗಳೂರಲ್ಲಿ ನಾನು.
ಓಕೆ ಓಕೆ.
ಆಮೇಲೆ ಯಾವುದಾದ್ರು ಊರುಗಳಲ್ಲಿ ಅದನ್ನು ನೋಡಿದಾಗ ಅಂದರೆ ಎಲ್ಲ ವರ್ಗ ಇವರೆಲ್ಲ ನೋಡ್ತಾರೆ ಅಂತ ಅಂದ ಕೂಡಲೇ ಅದನ್ನು ಮಾಡಬೇಕು ಅಂತ ಅನ್ಸುತ್ತೆ. ಅಂದರೆ ಇಷ್ಟು ಜನಕ್ಕೆ ಬೇಕಾಗಿರೋ ಕೆಲಸ ಅಂತ ಆಯ್ತಲ್ಲ ಅಂತ. ಹಾಗಾಗಿ ಅದು ಅವರೇ ತಗೊಂಡೋದ್ರು ಅಂತಲೇ ಹೇಳಬೇಕು ಅದನ್ನು.
ಸೊ ಹೀಗಾಗಿ ನಿಮ್ಮೆಲ್ರಿಗೂ ಮತ್ತೊಂದು ಸಲ ಧನ್ಯವಾದಗಳನ್ನ ಹೇಳ್ತಾ 450 ಎಪಿಸೋಡ್ ಪೂರೈಸಿರುವ ಈ ಸಂದರ್ಭದಲ್ಲಿ ನಾವು ಯಾವಾಗಲೂ ಮಾಡ್ತಿರೋ ಹಾಗೆ 400ರಿಂದ 450 ಎಪಿಸೋಡ್ಗಳ ಮಧ್ಯೆ ಬಂದಿರುವಂಥ ಕೆಲವೊಂದು ಪ್ರಶ್ನೆಗಳನ್ನ ತೆಗೆದುಕೊಂಡು ಉತ್ತರ ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಆ ಒಂದು ಪ್ರಶ್ನೋತ್ತರ ಸಂಚಿಕೆ ಇದು. ಸೊ ಈಗ ಪ್ರಶ್ನೋತ್ತರಗಳನ್ನ ಶುರು ಮಾಡ್ತೀವಿ.
ಎರಡು ಪ್ರಶ್ನೆಗಳಿದೆ, ಅದು ಸಿಮಿಲರ್ ಆಗಿರೋದನ್ನ ಎರಡು ಕೂಡ ನಾನು ಜೊತೆಲಿ ತಗೋತಾ ಇದ್ದೀನಿ. ಅದನ್ನ ಕೇಳಿದವರು ಅರ್ಜುನ ಅಂತ ಅವ್ರ ಹೆಸರು. ಸರ್, ಒಂದು ಪ್ರಶ್ನೆ, ಮಹಾಭಾರತದಲ್ಲಿ ಪಾಂಡವರು ವನವಾಸದಲ್ಲಿದ್ದಾಗ ರಾಮಾಯಣದ ಯಾವುದು ಕುರುಹುಗಳು, ದೇವಾಲಯಗಳು, ಕಟ್ಟಡಗಳು, ಕೋಟೆಗಳು ಇವು ಯಾವೂ ಸಹ ಪಾಂಡವರಿಗೆ ಕಾಣೋದೇ ಇಲ್ವಾ? ರಾಮಾಯಣದ ಕಥೆ ಚರ್ಚೆಗೆ ಬರೋದೇ ಇಲ್ವಾ ಅನ್ನೋದು ಅವರ ಪ್ರಶ್ನೆ. ಅದೇ ಧಾಟಿ ಇನ್ನೊಂದು ಪ್ರಶ್ನೆ ಇದೆ, ಅದನ್ನು ಕೇಳಿದ್ದು ಆರತಿ ಸತೀಶ್ ಅಂತ. ಭೀಮ ಹನುಮ ಭೇಟಿಯಾಗೋದನ್ನು ನೀವು ಹೇಳಿದ್ರಿ, ಅದು ಬಿಟ್ಟರೆ ಮಹಾಭಾರತದಲ್ಲಿ ರಾಮಾಯಣದ ಉಲ್ಲೇಖ ಬಂದಿತ್ತಾ? ಅಂದರೆ ಅಂದಿನವರೆಗೆ ರಾಮ ಕಾಡಿಗೆ ಹೋಗಿದ್ದು, ಸೀತೆ ವನವಾಸ, ಈ ಕಥೆ ಎಲ್ಲ ಗೊತ್ತಿತ್ತಾ? ಜನಜನಿತ ಆಗಿತ್ತಾ? ಪಾಂಡವರಾಗಲಿ ಕೃಷ್ಣ ಕುಂತಿ ಆಗಲಿ ಪಾಂಡವರ ರಾಮಾಯಣವನ್ನು ನೆನಪಿಸ್ಕೊಳ್ತಾರಾ ಅನ್ನೋದು ಪ್ರಶ್ನೆ.
ಜನಜನಿತ ಆಗಿತ್ತು, ಎಲ್ಲರಿಗೂ ಗೊತ್ತಿದ್ದ ಅದು ರಾಮಾಯಣ ಗೊತ್ತಿದ್ದ ಇತಿಹಾಸವೇ ಆಗಿತ್ತು ಮಹಾಭಾರತದ ಕಾಲದಲ್ಲಿ. ಉಲ್ಲೇಖಗಳು ಅಲ್ಲಲ್ಲಲ್ಲಿ ಬರ್ತವೆ. ಎಲ್ಲೋ ರಾಮನನ್ನು ತೆಗೆದುಕೊಳ್ತಾರೆ, ಒಂದು ಯುದ್ಧ ಅಂತಂದಾಗ ದಾಶರಥಿ ರಾಮನ ಥರ ಇವನು ಯುದ್ಧ ಮಾಡ್ತಾನೆ ಅಂತ ಮಾತು ಬರುತ್ತೆ. ಆ ಥರದ್ದು ಸಾಕಷ್ಟು ಬರುತ್ತೆ. ರಾಮಾಯಣದಲ್ಲಿ ಕಾಣಿಸಿದ ಇಬ್ಬರು ವ್ಯಕ್ತಿಗಳು ಕಾಣಿಸ್ತಾರೆ. ಒಂದು ಆಂಜನೇಯ ಬರ್ತಾನೆ, ಇನ್ನೊಂದು ಪರಶುರಾಮರು ಬರ್ತಾರೆ.
ಓಹೋ, ಓಕೆ.
ಇಬ್ಬರು ರಾಮಾಯಣದಲ್ಲೂ ಇದ್ದರು, ಮಹಾಭಾರತದಲ್ಲೂ ಕಾಣಿಸ್ತಾರೆ ಅವರು. ಆಮೇಲೆ ಅಲ್ಲಿ ಗಂಧಮಾದನ ಪರ್ವತಕ್ಕೆ ಅಲ್ಲಿ ಹೋದಾಗ ಆಂಜನೇಯ ಸಿಗ್ತಾನೆ. ನಾವು ಅದನ್ನು ಹಿಂದಿನ ಎಪಿಸೋಡಲ್ಲಿ ಹೇಳಿದ್ದೀವಿ ಅದನ್ನು.
ಹಾಂ ಹಾಂ ಹಾಂ
ಅಲ್ಲಿ ಸಿಕ್ಕಾಗ ಭೀಮನಿಗೆ ಅವನೊಂದ್ಸಲ ರಾಮಾಯಣದ ಕಥೆಯನ್ನು ಹೇಳ್ತಾನೆ. ಅಲ್ಲೊಂದಿಷ್ಟು ಹನುಮ ಒಂದು ಸಂಕ್ಷಿಪ್ತವಾದ ರಾಮಾಯಣದ ಕಥೆಯನ್ನು, ಆ ಯುಗದ ಕಥೆಯನ್ನು ಒಂದ್ಸಲ ಭೀಮನಿಗೆ ಹೇಳ್ತಾನೆ.
ಹನುಮ, ಓಕೆ.
ಇನ್ನೊಂದು ವಿಸ್ತಾರವಾಗಿ ಯುಧಿಷ್ಠಿರನಿಗೆ ವನವಾಸದಲ್ಲೂ ಕೂಡ ರಾಮಾಯಣ ಕೇಳ್ತಾನೆ ಯುಧಿಷ್ಠಿರ. ಋಷಿಗಳು ಹೇಳ್ತಾರೆ ಅವನಿಗೆ, ಅಂದರೆ ಅವನಿಗೆ ಗೊತ್ತಿರಲಿಲ್ಲ, ಹೊಸದಾಗಿ ಕೇಳ್ದ ಅಂತಲ್ಲ. ಈ ಪರಿಸ್ಥಿತಿ ಯಾಕೆ ಬಂತು, ಕಾಡು ಮೇಡು ಅಲಿಯೋ ಪರಿಸ್ಥಿತಿ, ವನವಾಸ ಮಾಡೋ ಪರಿಸ್ಥಿತಿ ಅಂತ ಯುಧಿಷ್ಠಿರ ದುಃಖದಲ್ಲಿದ್ದಾಗ ಅವನಿಗೆ ಸಮಾಧಾನಿಸೋದಕ್ಕೆ ಅಂತ ರಾಮಾಯಣ ಹೇಳ್ತಾರೆ. ರಾಮನಂತ ರಾಮನೇ ಕಾಡಿಗೆ ಹೋಗಿದ್ದಾನೆ, ನೀನ್ಯಾಕೆ ಚಿಂತೆ ಮಾಡ್ತೀಯ ಅನ್ನೋದನ್ನು ಅವನಿಗೆ ಹೇಳಿದ್ದಾರೆ. ನಾವಿವತ್ತು ಕುತ್ಕೊಂಡಾಗ ರಾಮನು ಕಾಡಿಗೆ ಹೋದ, ಪಾಂಡವರು ಕಾಡಿಗೆ ಹೋದ್ರು, ನಾವು ಕಷ್ಟ ಬಂದಾಗ ನೋಯ್ಬಾರದು ಬೇಯಬಾರದು ಅಂತ ಮಾತಾಡೋದು ಹಾಗೇನೆ ಯುಧಿಷ್ಠಿರನಿಗೆ ಅವರು ರಾಮನೇ ಕಾಡಿಗೆ ಹೋಗಿದ್ದ ಅಂತಿರುವಾಗ ನೀನು ಅದ್ರಲ್ಲಿ ಬೇಸರ ಮಾಡ್ಕೊಳ್ಳೋದು ಏನಿದೆ ಅಂತ ಹೇಳುವಾಗ ಇಡೀ ರಾಮಾಯಣದ ಕಥೆ ಬರುತ್ತೆ. ಸಂಪೂರ್ಣ ರಾಮಾಯಣದ ಕಥೆ ಸಾಕಷ್ಟು ವಿಸ್ತಾರವಾಗಿಯೇ ಬರುತ್ತೆ ಅಲ್ಲಿ. ಹಾಗಾಗಿ ಮಹಾಭಾರತದಲ್ಲಿ ಅಂಥ ಉಲ್ಲೇಖಗಳು ಸಾಕಷ್ಟಿವೆ. ಕ್ಷೇತ್ರಗಳು ಅಂತ ಬಂದಾಗ ಕೋಟೆ
ಮಹಾಭಾರತದಲ್ಲಿ, ಸಾರಿ, ರಾಮಾಯಣದಲ್ಲಿ ಒಂದು ಎರಡು ಕ್ಯಾರೆಕ್ಟರ್ಗಳ ಬಗ್ಗೆ ಹೇಳಿದ್ರಿ ನೀವು. ಒಂದು ಹನುಮಂತ ಮತ್ತು ಇನ್ನೊಂದು ಪರಶುರಾಮ. ಹನುಮಂತ ವಯಸ್ಸು ತುಂಬ ಸುದೀರ್ಘ ವಯಸ್ಸಾಗಿ ಆತ ವೃದ್ಧನಾಗಿದ್ದ ಅಂತ ಕಥೆನಲ್ಲಿ ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೆ.
ಹೌದು ಹೌದು.
ನಾನು ಓದಿರೋ ಕಥೆನಲ್ಲಿ ಪರಶುರಾಮರು ಹಾಗೆ ವೃದ್ಧರಾಗಿದ್ರ?
ಇಲ್ಲ, ಪರಶುರಾಮರ ಆ ಥರ ವೃದ್ಧರಾಗಿದ್ರು ಅನ್ನೋ ಥರದಲ್ಲಿ ಕಾಣಿಸ್ಕೊಳ್ಳಲ್ಲ ಅಲ್ಲಿ.
ಕಾಣಿಸ್ಕೊಳ್ಳಲ್ಲ,
ಆದರೆ ವೃದ್ಧರ ಆಗಿರ್ತಾರೆ, ಹಾಗೆ ಆಗಿರ್ತಾರೆ.
ಆಗಿರ್ತಾರೆ.
ಏನಂದರೆ ಅವರು ಋಷಿ, ಕೂದಲೆಲ್ಲ ಇದಾಗಿರುತ್ತೆ, ಗಡ್ಡ ಬಂದಿರುತ್ತೆ, ಹಾಗೆ ಇದ್ದಿರ್ತಾರೆ ಅವರು ಅಂತಲೇ ಲೆಕ್ಕ.
ಯಾಕೆಂದ್ರೆ ಅವರು ಆಗಲೂ ಕೂಡ ತಮ್ಮ ಗುರುಕುಲ ನಡೆಸ್ತಾ ಇದ್ರಲ್ವಾ?
ಗುರುಕುಲ ನಡೆಸ್ತಾ ಇದ್ರು, bheeshma ನ್ ಜೊತೆ ಬಂದು ಯುದ್ಧ ಮಾಡ್ತಾ ಇದ್ರು.
bheeshma ಜೊತೆ ಯುದ್ಧ ಮಾಡಿದ್ದಾರೆ.
bheeshma ಜೊತೆ ಒಂದು ಯುದ್ಧ ಆಯ್ತಲ್ಲ ಅಂಬೆ ಇದರಲ್ಲಿ, ಕರ್ಣನಿಗೆ ಕಳಿಸಿದ್ರು, bheeshma ನಿಗೆ ಕಲಿಸಿದ್ರು, ದ್ರೋಣರಿಗೆ ಅಸ್ತ್ರಗಳನ್ನು ಕೊಟ್ಟರು, ಕರ್ಣನಿಗೆ ಕಲಿಸಿದ್ರು.
ಕರೆಕ್ಟು ಕರೆಕ್ಟ್. ಆಮೇಲೆ ಕರ್ಣನಿಗೆ.
ಮಹಾಭಾರತದ 3 ಜನರಿಗೆ ಅವರೇ ಪಾಠ ಮಾಡಿದ್ದಾರೆ. ಹಾಗಾಗಿ ಅವರು ಬಹಳ ಆಕ್ಟಿವ್ ಆಗೇ ಇದ್ದರು.
ಆಂಜನೇಯನೂ ಆ್ಯಕ್ಟಿವ್ ಆಗಿದ್ದ. ಅವನು ತುಂಬ ವೈರಾಗ್ಯದಲ್ಲಿದ್ದ. ಅವನು ಯಾವುದಕ್ಕೂ ಇದ್ರ ಜೊತೆಗೆ ಅವನು ಬೆರೆಯೋದಕ್ಕೆ ಸಿದ್ಧನಿರಲಿಲ್ಲ. ಅವನು ರಾಮನ ಸ್ಮರಣೆ, ರಾಮನ ನೆನಪೊಂದು ಬಿಟ್ಟು ಮತ್ತೆ ಯಾವುದ್ರ ಜೊತೆಗೂ ಕನೆಕ್ಟ್ ಆಗೋದಕ್ಕೆ ರೆಡಿ ಆಗಿರಲಿಲ್ಲ ಆಂಜನೇಯ.
ಓಕೆ
ಹಾಗೆ ಅವನೆಲ್ಲ ಕುತ್ಕೊಂಡು ನಿಮ್ದು ಯಾರದು ಸಹವಾಸ ಬೇಡ ಅನ್ನೋ ಥರ ಇದ್ದ ಅಂತ. ಪರಶುರಾಮರ ಹಾಗಲ್ಲ, ಅವ್ರು ಆ್ಯಕ್ಟಿವ್ ಆಗೇ ಇದ್ರು. ಅವರು ಆ್ಯಕ್ಟಿವ್ ಆಗಿದ್ರೆ ಎಲ್ಲವುದನ್ನು ಮಾಡ್ತಾ ಇದ್ರು. ನೀವು ಹೇಳಿದಾಗೆ ಗುರುಕುಲನ್ನು ನಡೆಸ್ತಾ ಇದ್ರು, ಬರ್ತಾ ಇದ್ರು. ಅವರು ಒಂದು ಸಲ ಅಲ್ಲ, ಪರಶುರಾಮರ ಹಲವು ಸಲ ಹಸ್ತಿನಾಪುರಕ್ಕೆ ಬಂದಿದ್ದಾರೆ ಕೃಷ್ಣ ಸಂಧಾನದ ಹೊತ್ತು. ಅವಾಗೆಲ್ಲ ಪರಶುರಾಮರಲ್ಲಿದ್ದರು ಆ ಸಭೆಯಲ್ಲಿ. ಹಾಗಾಗಿ ಅವರು ಬಹಳ ಕ್ರಿಯಾಶೀಲವಾಗಿದ್ದಿದ್ದು ಕಾಣಿಸುತ್ತೆ.
ಓಕೆ.
ಮತ್ತು ಉಳಿದಂತೆ ನಾನು ಅದನ್ನೇ ಅವ್ರ ಪ್ರಶ್ನೆ ಕೇಳಿದ್ರಲ್ಲ, ಕುರುಹುಗಳು ಅಂತ ಅಂದಾಗ ಕೋಟೆ ಕೊತ್ತಲಗಳು ಇತ್ಯಾದಿಗಳ ಉಲ್ಲೇಖಗಳು ಮಹಾಭಾರತದಲ್ಲಿ ಕಾಣಿಸೋದಿಲ್ಲ ಅದರಲ್ಲಿ. ಆದರೆ ಇಕ್ಷ್ವಾಕು ವಂಶೀಯರ ಪ್ರಸ್ತಾಪ ಇದೆ, ಅಯೋಧ್ಯೆಯ ಪ್ರಸ್ತಾಪ ಇದೆ, ಇಕ್ಷ್ವಾಕು ವಂಶೀಯರ ಪ್ರಸ್ತಾಪ ಇದೆ, ಅದೆಲ್ಲ ಇದೆ. ಹಾಗಾಗಿ ಅಲ್ಲೇ ಅಕ್ಕಪಕ್ಕ ಇದ್ದಿದ್ದಲ್ಲ ಅವರು. ಹಸ್ತಿನಾಪುರ ಮತ್ತು ಅಯೋಧ್ಯೆ ಎಲ್ಲ ಅಲ್ಲೇ ಸುತ್ತಮುತ್ತ ಇದ್ದ ದೇಶಗಳು ಅಥವಾ ರಾಜ್ಯಗಳು. ಹಾಗಾಗಿ ಆ ಕಾಲದಲ್ಲಿ ರಾಮಾಯಣದ ಬಗ್ಗೆ ಚೆನ್ನಾಗೇ ಗೊತ್ತಿತ್ತು ಅವರಿಗೆ, ಅದರಲ್ಲಿ ಏನು ಸಂಶಯ ಇಲ್ಲ.
ಒಂದು ಪ್ರಶ್ನೆ ಬಹುಶಃ ಅವ್ರ ಮನಸ್ಸಲ್ಲಿರ್ಬೋದು ನನ್ಗನ್ಸುವಾಗ. ಈಗ ರಾಮಾಯಣದಲ್ಲಿ ರಾಮ ಸುದೀರ್ಘವಾದ ಯಾತ್ರೆ ಮಾಡ್ತಾನೆ, ಸೀತೆನ ಹುಡ್ಕೊಂಡು ಹೋಗ್ಬೇಕಾದ್ರೆ ಅದು ಅಲ್ಲಲ್ಲಿ ಉಳ್ಕೊಂಡು ಹೋಗ್ತಾನೆ. ಅದೇ ಥರ ಪಾಂಡವರು ಕೂಡ ವನವಾಸಕ್ಕೆ ಹೋಗ್ತಾರೆ. ಅಂದರೆ ಇವರು ಪಾಂಡವರು ಯಾವ ಜಾಗಕ್ಕೆ ಹೋಗ್ತಾರೆ ಅಲ್ಲಿ ಇಲ್ಲಿ ಸೀತೆ ಬಂದಿದ್ಲು, ರಾಮ ಬಂದ, ಆ ಥರದ್ದು ಏನಾದರೂ ಆಗಿರುವಂಥದ್ದು ಪ್ರಸಂಗಗಳಿಲ್ಲ ಅನ್ಸುತ್ತಲ್ವ?
ಅಲ್ಲಿ ಏನಾಯಿತು ಅಂತ ಅಂದರೆ, ರಾಮ ಉತ್ತರದಿಂದ ದಕ್ಷಿಣದ ಕಡೆ ಬಂದಿದ್ದಾನೆ, ಅವರು ಅಲ್ಲಿಂದ ಉತ್ತರದ ಕಡೆಗೆ ಹೋಗಿದ್ದಾರೆ. ಈಗ ಹಸ್ತಿನಾಪುರದಿಂದ ಹೊರಟವರು ಅವರು, ಅಲ್ಲಿಂದ ಅವರು ಉತ್ತರಕ್ಕೆ ಹೋಗ್ತಾ ಹೋಗ್ತಾ ಹಿಮಾಲಯ ಏರಿ ಅಲ್ಲಿವರೆಗೆ ಹೋದರು ಅಂತ ಪಾಂಡವರದ್ದು. ರಾಮ ಮೇಲ್ಭಾಗಕ್ಕೆ ಹೋಗಿಲ್ಲ, ಅವನಲ್ಲಿಂದ ಚಿತ್ರಕೂಟಕ್ಕೆ ಬಂದ, ಚಿತ್ರಕೂಟದಿಂದ ದಂಡಕಾರಣ್ಯಕ್ಕೆ ಬಂದ. ದಂಡಕಾರಣ್ಯ ಅಂದರೆ ಮಧ್ಯಪ್ರದೇಶದ ಭಾಗಕ್ಕೆ ಬಂತು. ಸೀತೆ ಅಪಹರಣ ಅಂದಮೇಲೆ ಅವನಲ್ಲಿಂದ ಮಹಾರಾಷ್ಟ್ರ ಬಂದ, ಕರ್ನಾಟಕ ಬಂದ, ತಮಿಳ್ನಾಡಿಗೆ ಬಂದ, ಈ ಕಡೆನೇ ಹೋಗ್ಬಿಟ್ಟ ಅವನು. ಅವರು ಅಲ್ಲಿಂದ ಮೇಲ್ ಹೋಗ್ತಾ ಹೋದರು ಪಾಂಡವರು. ಹಾಗಾಗಿ ಇಬ್ಬರ ದಾರಿಗಳು ಬೇರೆ ಆದವು.
ಬೇರೆ ಅದು. ಸೊ ಹಾಗೆ ನಿಮಗೆ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತೀನಿ.